RCBದು ಈಗಂತಲ್ಲ, ಮೊದಲಿಂದನೂ ಒಂದು ಪ್ರಾಬ್ಲಮ್ ಇದೆ. ನೀವೆಂಥ ವರ್ಲ್ಡ್ ಕ್ಲಾಸ್ ಬೌಲರ್ ತೊಗೊಂಬಂದರು RCB ಟೀಮಲ್ಲಿ ಪರ್ಫಾರ್ಮ್ ಮಾಡೋದು ತುಂಬ ಕಡಿಮೆ.
ಕಡಿಮೆ.
ಯಾಕಂದ್ರೆ ನಾವು ನೋಡಿದ್ದೀವಿ, ಮಿಚೆಲ್ ಸ್ಟಾರ್ಕು ಸಹ ನಮ್ಮಲ್ಲಿದ್ದರು.
ಹ್ಮ್.
ಎಲ್ಲ ಆಲ್ಮೋಸ್ಟ್ ಇಲ್ಲಿ ಬಂದು ಹೋದ್ಮೇಲೆ ಹೊರಗಡೆ ಆಡ್ತಾರೆ, ಹೊರಗಡೆ ಆಡ್ತಾರೆ.
ಹೋದ್ಮೇಲೆ ಚೆನ್ನಾಗಿ ಆಡ್ತಾರೆ. ಹೌದು, ಅದೊಂದು.
ಸೊ ಹೌದು, ಬೇರೆ ಟೀಮಲ್ಲಿ ಚೆನ್ನಾಗಿ ಆಡ್ತಾರೆ.
RCB ಟೀಮಲ್ಲಿ ಆಡಲ್ಲ, ಬೇರೆ ಟೀಮಲ್ಲಿ ಚೆನ್ನಾಗಿ ಆಡ್ತಾರೆ.
ನೀವು ಯಾವುದೇ ಪ್ಲೇಯರ್ ತೊಗೊಳ್ಳಿ, the best ಪ್ಲೇಯರ್ಗಳೆಲ್ಲ RCBಲಿ ಬಂದು ಹೋಗಿರ್ತಾರೆ.
hmm ಹ್ಮ್
ಬಟ್ RCB management ತಿಳ್ಕೊಬೇಕು. ಯಾಕಂತಂದ್ರೆ ನಾವು ಆಡಿಸ್ತಾ ಇರೋದು IPLಲ್ಲಿ 7 ಜನ ದೇಸಿ ಪ್ಲೇಯರು.
ಹ್ಮ್.
ನಾವು ಹೆಚ್ಚಿಗೆ ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ಇದು 7 ಜನ ದೇಸಿ ಪ್ಲೇಯರ್ ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರೆ ನಿಮ್ಮ 70% ಟೀಮು ಸ್ಟ್ರಾಂಗ್ ಆದಂಗೆ. ಇನ್ನು 4 ಜನ ಫಾರನ್ ಪ್ಲೇಯರ್ಸು ಬೇಕು ನಿಮ್ಗೆ, ಬೇಡ ಅಂತ ಹೇಳಲ್ಲ.
ಹೌದು ಹೌದು ಹೌದು. ಹ್ಮ್ ಹ್ಮ್.
ಈಗ ಆಲ್ರೆಡಿ ನಮ್ಮ ಹತ್ರ ಫಾರನ್ ಫ್ಯಾಪ್ ಡುಪ್ಲೆಸಿಸ್ ಆಡಿಸ್ಲೇಬೇಕು ನೀವು, ಮ್ಯಾಕ್ಸ್ವೆಲ್ ಇದ್ದಾರೆ.
ಹೌದು, ಮ್ಯಾಕ್ಸ್ವೆಲ್ ಇದ್ದಾರೆ.
ಅದ್ರ ಜೊತೆಗೆ ಇಬ್ಬರು ಬೌಲರ್ ಬೇಕಾಗಿತ್ತು. ನನ್ನ ಪಿಕ್ ಪ್ರಕಾರ ಹೋಗ್ಬೇಕಂದ್ರೆ ಅದ್ರ ಕೋಟ್ಜಿನ್ ತೊಗೋಬೇಕಾಗಿತ್ತು. ಇವರು South Africa bowler, young bowler, ಆಮೇಲೆ ಯಂಗ್ ಅನ್ನೋಕ್ಕೆ ಜೊತೆ ಜೊತೆಗೆ ತುಂಬ ಸ್ಕಿಲ್ಡ್ ಬೌಲರು.
ಕೋಟ್ಜಿ 5 ಕೋಟಿಗೆ ಹೋದ್ರು, ಅವ್ರನ್ನ ತಗೋಬೋದಾಗಿತ್ತು. ಹೌದು.
ಯಾಕಂದರೆ ಲಾಸ್ಟ್ ವರ್ಲ್ಡ್ ಕಪ್ಪಲ್ಲಿ ನೀವು ನೋಡಿದ್ರಿ ಯಾವ ರೀತಿ ಅವರು ಇಂಡಿಯನ್ ಪಿಚ್ಚಲ್ಲಿ ಬೌಲಿಂಗ್ ಮಾಡಿದ್ರು ಅಂತ. ಯಾಕಂತಂದರೆ ಸ್ಟಾರ್ಕ್ಗಿಂತ ಒಳ್ಳೆ ಜಾಸ್ತಿ ವಿಕೆಟ್ ತೊಗೊಂಡಿದ್ದಾರೆ, ಪ್ಯಾಟ್ ಕಮಿನ್ಸ್ಗಿಂತ ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಯಾಕಂದರೆ ಇವರಿಬ್ಬರು ಏನಂತಂದರೆ ವಿತ್ ಎಕ್ಸ್ಪೀರಿಯನ್ಸ್ ಬಂದಿರೋರು, ಕಮಿನ್ಸು ಮತ್ತು ಸ್ಟಾರ್ಕು.
ಹ್ಮ್ ಹ್ಮ್ ಹ್ಮ್.
ಬಟ್ ಈ ಹುಡುಗ ಜಸ್ಟ್ ಬಂದಂಥ ಮೊದಲನೇ ವರ್ಲ್ಡ್ ಕಪ್ಪಲ್ಲಿ ಅವ್ರು ಏನು ಅಗ್ರೆಷನ್ ತೋರಿಸ್ತಿರೋದು, ನಮ್ಮ ಭಾರತದಂಥ ಫ್ಲ್ಯಾಟ್ ವಿಕೆಟಲ್ಲಿ ವಿಕೆಟ್ ತೊಗೋತಾ ಇದ್ರು ಅವ್ರು.
ನಿಜ ನಿಜ.
ಇದನ್ನು ನಾವು ಗಮನಿಸಬೇಕು. ನಾವು ನಾಳೆ IPL ಆಡಬೇಕಾದ್ರೂ ವರ್ಲ್ಡ್ ಕಪ್ಗಿಂತ ಇನ್ನೂ ಚೆನ್ನಾಗಿರುವಂಥ ವಿಕೆಟ್ ಮಾಡಿಕೊಡ್ತೀವಿ ನಾವು ರನ್ ಹೊಡೆಯೋಕ್ಕೆ.
ಹ್ಮ್ ಹ್ಮ್ ಹ್ಮ್.
ಸೊ ಅಂಥ ಬೌಲರ್ನ ನಾವು ಕಡೆಗಣಿಸಿದ್ವಿ.
ಪಿಕ್ ಮಾಡಬೇಕಾಗಿತ್ತು.
20 ಕೋಟಿ ರೂಪಾಯಿ ನಾವು ಏನು ಪ್ಯಾಟ್ ಕಮಿನ್ಸ್ಗೆ ಏನು ನಾವು ಇದು ಮಾಡ್ತಾ ಇದ್ವಿ, ಹರಾಜು ಕೂಗಕ್ಕೆ ಹೋಗಿದ್ವಿ.
ಕೋಟಿ. ಹ್ಮ್ ಹ್ಮ್.
ಅದ್ರ ಬದಲಿಗೆ ಈ ಹುಡುಗಂಗೆ 5.5 ಕೋಟಿ ತೊಗೋಬೋದಾಗಿತ್ತು.
ನಿಜ ನಿಜ.
ಯಾಕಂತಂದರೆ RCBಲಿ ಯಾವಾಗಲೂ ನೋಡಿದ್ದೀನಿ ಹೆಂಗೆ ಅಂತಂದರೆ ಈ ಕುದುರೆ ಥರ ಹಿಂಗೇ ಹೋಗ್ಬೇಕು, ಇವ್ನು ತೊಗೋಬೇಕಂದ್ರೆ ಇವನೇ ತೊಗೋಬೇಕು, ನೆಕ್ಸ್ಟ್ ಪ್ಲೇಯರ್ ನಮ್ಗೆ ನಾವು ನೋಡೋದು ಇಲ್ಲ, ತೊಗೊಳೋದು ಇಲ್ಲ.
ಒಂದು ಬೇರೆ ಕಡೆ ನೋಡೋದೇ ಇಲ್ಲ ಸರ್. ಹ್ಮ್ ಹ್ಮ್ ಹ್ಮ್.
ಯುವರಾಜ್ ಸಿಂಗ್ ತೊಗೋಬೇಕಾದ್ರೂ ಹಂಗೆ ಟೀಮ್ ಪಾಕೆಟಲ್ಲಿ ಯುವರಾಜ್ ಸಿಂಗ್ ತೊಗೊಂಡಿದ್ದಕ್ಕಾಗಿ ಲಾಸ್ಟ್ ಟೈಮ್ 4-5 ವರ್ಷದ ಹಿಂದೆ ಬೇರೆಯವ್ರು ತೊಗೊಳಕ್ಕೆ ಟೀಮ್ ದುಡ್ಡಿರಲಿಲ್ಲ ಅವ್ರ ಹತ್ರ.
ಅವರು 14 ಕೋಟಿ ಕೊಟ್ಟಿದ್ರು, ದುಡ್ಡಿರಲಿಲ್ಲ. ಹೌದು. ಹ್ಮ್
ಸೊ ಆ ಟೈಮಲ್ಲಿ ಅವ್ರು ಕೊಟ್ಟ ದುಡ್ಡು 15 ಕೋಟಿ ತುಂಬ ದೊಡ್ಡ ಅಮೌಂಟು ಕೊಟ್ಬಿಟ್ರು.
ಹ್ಮ್ ಹ್ಮ್.
ಬಟ್ ನೆಕ್ಸ್ಟ್ ಏನು ಮಾಡ್ತೀರಿ, ನಿಮ್ಗೆ ಒಳ್ಳೆ ಬಾಲರ್ ಸಿಗಲಿಲ್ಲ, ಒಬ್ಬ ಸ್ಪಿನ್ನರ್ ತೊಗೊಳಕ್ಕಾಗಲಿಲ್ಲ.
ಹೌದು.
ಸೊ ಇಂಥ ಒಂದು ಡಿಫಿಕಲ್ಟಿ ಈಗಲೂ ಎದುರಿಸ್ಬೇಕಾಗಿತ್ತು. ಬಟ್ ಈಗ ತೊಗೊಂಡಿದ್ದು ಏನಂತಂದರೆ ಓಕೆ, ಒಬ್ಬ ನಾರ್ಮಲ್ ಬಾಲರ್ ಅಂತ ಹೇಳ್ಬೋದು.
ಹ್ಮ್
ಬಟ್ ನಿಮಗೇನು ಬೂಮ್ರಾ ಇವರೆಲ್ಲ ಆ ರೀತಿ ಬೌಲರ್ ಬೇಕು ನಮಗೆ.
ಹ್ಮ್. ಆ ರೀತಿಯಾದಂಥ ಬೌಲರ್ ಯಾರೂ ಇಲ್ಲ ಸರ್.
ನಮ್ಮ
ಮತ್ತು ನಮಗೀಗ ಹಸರಂಗ ಅವ್ರನ್ನೂ ನಾವು ಬಿಟ್ವಿ ಸರ್. ಚಾಹಲು ಅವ್ರ ಬದಲಾಗಿ ಹಸರಂಗ ಅವ್ರನ್ನ ತೊಗೊಂಡ್ವಿ, ಬಟ್ ಹಸರಂಗ ಅವ್ರನ್ನೂ ಬಿಟ್ವಿ. ಬಟ್ ನಮಗೀಗ ಸ್ಪಿನ್ ಕೊರತೆ ಎದುರಾಗ್ಲಿಲ್ವಾ, ಅಥವಾ ಮ್ಯಾಕ್ಸ್ವೆಲ್ ಅವರಿಂದನೇ ನಿಭಾಯಿಸ್ಕೊಳ್ಳೋಣಪ್ಪ ಒಂದು 2-3 ಓವರು ಅನ್ನುವಂಥ ಮನಸ್ಥಿತಿನ ಹೇಗೆ ಅಂತ?
ಮ್ಯಾಕ್ಸ್ವೆಲ್ಲಿಂದ ನೀವು ಜಸ್ಟ್ ಏನಂತ ಮ್ಯಾನೇಜ್ ಮಾಡ್ಬೋದು, ಬಟ್ ಮ್ಯಾಚ್ ವಿನ್ನಿಂಗ್ ಮಾಡೋಕ್ಕಾಗಲ್ಲ.
ಹ್ಮ್
ಅಟ್ಟ ಬಾಲ್ನ ಸ್ಲಾಟ್ನ ತುಂಬೋದು ಅಷ್ಟೇ. ನೀವೇನಂತ ಅಂದರೆ ಒಬ್ಬ ಬಾಲರಾಗಿ ಆಡಿಸ್ಬೋದು, ಬಟ್ ಒಬ್ಬ ವಿಕೆಟ್ ತೊಗೊಳ್ಳುವಂಥ ಬಾಲರ್ ಹಸರಂಗ ವನನೀಡು ಹಸರಂಗಲ್ಲಿ ಇದ್ದಂಥ ಸ್ಪೆಷಾಲಿಟಿ ಏನಂತಂದರೆ ವಿಕೆಟ್ ಟೇಕರ್ ಬಾಲರ್.
ಹ್ಮ್. ಹೌದು ಹೌದು.
4 ಪ್ರತಿ 10 ಬಾಲ್ಗೂ ಒಂದು ವಿಕೆಟ್ ತೆಗಿತಾನೆ ಹಸರಂಗ, ಅಷ್ಟು ಆ್ಯಕ್ಯುರೇಸಿ ಹಸರಂಗ ಬಾಲ್ಗೆ.
ನಿಜ, ಚೆನ್ನಾಗಿ.
ಆಮೇಲೆ ನೀವು ಹಸರಂಗ ಏನಂತ ಅಂತಂದರೆ ನೀವು ಸುಲಭವಾಗಿ ರನ್ ಹೊಡೆಯೋಕ್ಕಾಗಲ್ಲ, LB ಹಾಕ್ತೀರಾ, ಬೋಲ್ಡ್ ಹಾಕ್ತೀರಾ, ಕ್ಯಾಚ್ ಕೊಡ್ತೀರಾ, ಟೆಂಪ್ಟ್ ಮಾಡ್ತಾರೆ.
ಹೌದು, ಒಂದು ಸ್ವಲ್ಪ. ಹ್ಮ್ ಹ್ಮ್
ಅಂದರೆ ಸ್ಕಿಲ್ಡ್ ಬೌಲರು ತುಂಬ ಚೆನ್ನಾಗಿ ಗೊತ್ತು ಹೆಂಗೆ ಆಡಿಸ್ಬೇಕು. ಆಮೇಲೆ ಭಾರತದಂಥ ಪಿಚ್ಗಳಿಗೆ ಶ್ರೀಲಂಕಾ ಮತ್ತು ಇಂಡಿಯಾ ಪಿಚ್ಚು ಅಂತ ಏನು ತುಂಬ ಡಿಫ್ರೆನ್ಸ್ ಏನಿರಲ್ಲ, ಆಲ್ಮೋಸ್ಟ್ ಸೇಮ್ ಪ್ಯಾಟ್ರನ್ನಲ್ಲೇ ಆಡ್ತಾರೆ.
ಹೌದು. ಹ್ಞೂ ಹ್ಞೂ
ಮತ್ತು ಆಮೇಲೆ ವರ್ಲ್ಡ್ ಕ್ಲಾಸ್ ಬೌಲರ್ ಅಂತ ಅಂದಾಗ ನೀವು ಹಸರಂಗ ನೀವು ಯಾವಾಗಲೂ ರಿಟೈನ್ ಮಾಡಬೇಕಾಗಿತ್ತು.
ಹ್ಞೂ
ಈ ಹಿಂದೆನೂ ನಾವು ಚಾಲ್ ಬಿಟ್ಟು ಒಂದು ತಪ್ಪು ಮಾಡಿದ್ವಿ. ಚಾಲ್ ಎಂಥ ಗ್ರೇಟ್ ಬೌಲರ್ ಅಂತ ಅಂದರೆ ಚಿನ್ನಸ್ವಾಮಿ ಸ್ಟೇಡಿಯಂ ಅಂತ ಒಂದು ಸ್ಮಾಲ್ ಗ್ರೌಂಡಲ್ಲಿ, ಅದು ಬ್ಯಾಟಿಂಗ್ ವಿಕೆಟಲ್ಲಿ ನೀವು ಫ್ಲ್ಯಾಟ್ ಬಾಲ್ನ ಫ್ಲೈಟ್ ಮಾಡಿ ಕ್ಯಾಚ್ ಕೊಡೋ ಥರ ಟೆಂಪ್ಟ್ ಮಾಡ್ತೀರಾ, ವಿಕೆಟ್ ತೆಗಿತೀರಾ, ಪದೇ ಪದೇ ತೆಗಿತೀರಾ.
ಚಾಲ್ ಬಿಟ್ಟು, ನಿಜ ಸರ್, ನಿಜ ನಿಜ. ಬ್ಯಾಟಿಂಗಲ್ಲಿ. ಹ್ಞೂ
ಅದು ಯಾವಾಗಂದ್ರೆ ಕ್ರೂಷಿಯಲ್ ಟೈಮಲ್ಲಿ ನಿಮ್ಗೆ ಯಾವಾಗ ವಿಕೆಟ್ ಬೇಕೋ ಆ ಟೈಮಲ್ಲಿ ತೆಗಿತೀರಾ.
ಹ್ಞೂ ಹೌದು.
ಈಗ ಏನಂತಂದ್ರೆ ನಿಮ್ಮಲ್ಲಿ ಎಲ್ಲ ಇದೆ, ಬಟ್ ಏನಂತ ನೀವು ಮತ್ತೆ ಅದೇ ನೀವು RCB ಯಾವಾಗಲೂ ಪ್ರಾಬ್ಲಮ್ ಏನಂತ RCB batting ಯೂನಿಟಾಗಿ ಚೆನ್ನಾಗಿದೆ, Bowling ಯೂನಿಟಾಗಿ RCB ಇವತ್ತು ಅಂತಲ್ಲ ಯಾವತ್ತಿದ್ರೂ ವೀಕಾಗೆ ಕಾಣಿಸ್ತಾ ಇರೋದು ನನಗೆ.
Yes sir, yes sir. ಹೌದು ಹೌದು,
ಯಾಕಂತಂದರೆ ನೀವು ಬೇರೆ ಟೀಮ್ ನೋಡಿ, ಮುಂಬೈ ನೋಡಿ, ಚೆನ್ನೈ ನೋಡಿ, ಅವ್ರು ಯಾವಾಗಲೂ ಬಾಲಿಂಗಲ್ಲಿ ಸ್ಟ್ರಾಂಗ್ ಆಗಿರ್ತಾರೆ. ನೀವು ಎಂಥ ಮ್ಯಾಚ್ ಬಂದರೂ ಕಡೆ ಬಾಲಲ್ಲಿ ಸಿಕ್ಸ್ ಹೊಡೆದು ಗೆಲ್ಸಿದ್ದು ನಾವು ನೋಡಿದ್ದೀವಿ.
ನಿಜ.
ಚೆನ್ನೈಯಲ್ಲಿ ಕಡೆ ಓವರಲ್ಲಿ ವಿಕೆಟ್ ತೆಗೆದು ಗೆಲ್ಸಿದ್ದು ನೋಡಿದ್ದೀವಿ.
ಹ್ಞೂ ಹ್ಞೂ
ನಮ್ಮಲ್ಲಿ ಒಂದು ಎರಡು ವಿಕೆಟ್ ಹೋಗ್ಬಿಟ್ರೆ ಮುಗೀತು.
ಸೊ ನಮ್ಮಲ್ಲಿ ಆ ರೀತಿ ಅಲ್ಲ, ನಮ್ಮಲ್ಲಿ ಯಾವ ಮುಗದೇ ಹೋಯ್ತು ಮ್ಯಾಚು ನಮ್ಮಲ್ಲಿ.
ಮುಗೀತು ಮ್ಯಾಚೇ. ಕೊಹ್ಲಿ ಮತ್ತು ಮ್ಯಾಕ್ಸ್ವೆಲ್ ಹೋದರೆ ಮುಗಿದೋಯ್ತು ಸರ್ ಮ್ಯಾಚು.
ಹೌದು, ಆದರೆ RCB ಇದೇ ಹೇಳಬೇಕು.
ಹ್ಞೂ
RCB ಏನಂತಂದರೆ ಇವನ್ನೆಲ್ಲ ಓವರ್ಕಮ್ ಮಾಡಿದಾಗಲೇ ನಾವು ಏನಂತಂದರೆ, ಇಲ್ಲ ಅಂತಂದರೆ ಈ ಸಲ ಕಪ್ ನಮ್ಮದೇ ನಮ್ಮದೇ ಅನ್ನೋದನ್ನ ಪ್ರತಿ ಸಲನೂ ಹೇಳ್ಬೇಕು ನಾವು.
ಇದೇ ಆಯಿತು. ಹೌದು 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 ಸರ್.
ಸೊ ಹಾಗಾಗಿ ಈಗ ಒಂದು ಸ್ವಲ್ಪ ಇವ್ರು ಈಗಾದರೂ ಒಂದು ಸ್ವಲ್ಪ ಇನ್ನೂ ಟೈಮ್ ಇದೆ ಅವ್ರಿಗೆ, ಇನ್ನೂ ಇವ್ರ ಹತ್ರ ದುಡ್ಡಿದೆ.
ಹೌದು,
ಆದಷ್ಟು ನೆಕ್ಸ್ಟ್ ಪಿಕ್ಗಳು ಏನು ಮಾಡ್ತಾರೆ ಅದು ಇಂಪಾರ್ಟೆಂಟ್.
11 ಕೋಟಿ ಇದೆ. ಹ್ಞೂ ಹ್ಞೂ ಹ್ಞೂ
ಯಾರನ್ನ ತಗೋತಾರೆ, ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ಸೊ ಏನಾದರೂ ಪ್ಲ್ಯಾಂಡ್ ಆಗಿದೆ, ಸುಮ್ಮನೆ ಹಂಗೆ ಬ್ಲೈಂಡಾಗಿ ಬಂದು ತೊಗೋಬೇಕು, ಅವ್ರು ಕೂಗಿದ್ರು ನಾವು ಕೂಗೋದು ಅದಲ್ಲ.
ಎಸ್.
ಯಾಕಂದರೆ ಕೆಲವು ಟೀಮ್ಗಳು ಜಿದ್ದಿಗೆ ಬಿದ್ದು ಟೀಮು ಪರ್ಫಾರ್ಮೆನ್ಸು ಬ್ಯಾಡ್ ಪಿಕ್ ಮಾಡಿದಂಥದ್ದು ಇಂಥವೆಲ್ಲ ನೋಡ್ತೀವಿ ನೀವು.
ಹ್ಞೂ ತಗೊಂಡಿದ್ರು. ಹ್ಞೂ ಹ್ಞೂ
ನಾನು ಬೆಂಗಳೂರಲ್ಲಿ ನಡೆದಾಗೆಲ್ಲ ಬಿಡ್ಡಿಂಗ್ ಹೋಗ್ತಿದ್ದೆ ಆಕ್ಷನ್ ನಡಿಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ
ಕೆಲವು ಸಲ ಏನಾಗ್ಬಿಡುತ್ತೆ ಅಂದ್ರೆ ಫ್ರಾಂಚೈಸಿಗಳ ಮಧ್ಯೆ ಜಿದ್ದು ಬರುತ್ತೆ, ನಾನು ಹೆಚ್ಚ ಅವ್ನು ಹೆಚ್ಚ ಅಂತ ಜಿದ್ದು.
ಜಿದ್ದು. ಹ್ಞೂ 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 ಹ್ಞೂ
ಸೊ ಟಕ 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 ಆ ಪ್ಲೇಯರ್ ಏನೂ ಇರೋದಿಲ್ಲ, ಏರ್ಸ್ತಾ ಹೊಂಟೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಏರ್ಸಿ ಏರ್ಸಿ ಕೊನೆಗೆ ಎಲ್ಲಿ ಹೋಗುತ್ತೆ ಅಂತಂದ್ರೆ ಅವ್ರ ಪಾಕೆಟು ಆಲ್ಮೋಸ್ಟ್ ಖಾಲಿಯಾಗಿ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಆಮೇಲೆ ಕೆಲವು ಫ್ರಾಂಚೈಸಿಗಳು ಬೇಕಂತಾನೆ ಟೆಂಪ್ಟ್ ಮಾಡ್ತಾರೆ, ಸೊ ಅವ್ರನ್ನ ಪಾಕೆಟ್ ಖಾಲಿ ಮಾಡೋಣ ಅಂತ.
ಹೌದು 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 ಹೌದು, ಅವ್ರದ್ದು ಖಾಲಿ ಮಾಡಬೇಕು ಅಂತ.
ಇದೊಂದು ಟ್ರಿಕ್ಸು.
ಹ್ಞೂ ಹ್ಞೂ
ಅಂದರೆ ನೀವು ಮ್ಯಾಚು ಗ್ರೌಂಡಲ್ಲಿ ಆಡೋಕ್ಕಿಂತ ಮುಂಚೆನೇ ಇಲ್ಲ ಅರ್ಧ ಮುಗಿಸ್ಬಿಟ್ಟಿರ್ತೀರ, ಇದು ಒಂದು ಟ್ರಿಕ್ಸು.
ಹ್ಞೂ ಹೌದು ಹೌದು
ಯಾಕಂದ್ರೆ ನಿಮ್ಗೆ ಒಳ್ಳೆ ಪ್ಲೇಯರ್ ಬಂದರೆ ನೀವು ಒಳ್ಳೆ ಕಾಂಪಿಟೇಷನ್ ಕೊಡ್ತೀರ, ಬಟ್ ಒಳ್ಳೆ ಪ್ಲೇಯರ್ ಬರ್ದೇ ಇದ್ದಂಗೆ ಈಗಲೇ ನೋಡ್ಕೊಬಿಟ್ರೆ ಆಯಿತು.
ಹೌದು,
25 ಕೋಟಿ ನಾವು ಕೂಗ್ತಾ ಇದ್ದೀರಾ ನೀವು ಸ್ಟಾರ್ಕಿಗೆ ಅಂತ ಅಂದ್ರೆ ನೀವು ಅರ್ಧ ನಿಮ್ಮ ಪಾಕೆಟ್ ಖಾಲಿ ಆಯಿತು.
ಪಾಕೆಟೇ ಖಾಲಿ ಆಯ್ತು ಸರ್. ಹೌದು.
ಈ ನೆಕ್ಸ್ಟ್ ಏನು ಮಾಡ್ತೀರಾ ನೀವು?
ಹ್ಞೂ
ಸೊ ಈಗ ಏನಂತಂದರೆ ಚೆನ್ನೈ ಈ ಹಿಂದೆ ಚೆನ್ನೈ ಮಾಡ್ತಿದ್ದಿದ್ನೆ, ರಾಜಸ್ಥಾನ್ ರಾಯಲ್ಸ್ ತುಂಬ ಚೆನ್ನಾಗಿ ಮಾಡೋರು.
ಹ್ಞೂ ಹ್ಞೂ
ರಾಜಸ್ಥಾನ್ ರಾಯಲ್ಲು ನಾನು ನೋಡಿದಂಥ ಮಟ್ಟಿಗೆ IPLಲ್ಲಿ one of the best pick ಅಂತಂದ್ರೆ ಅವ್ರು ಮಾಡೋರು. ಯಾಕಂತಂದ್ರೆ ಅವ್ರು ಪ್ರತಿ ಸಲ ರಾಜಸ್ಥಾನ್ ರಾಯಲ್ಸು ಮತ್ತು ಚೆನ್ನೈ ಯಾರೇ ಒಬ್ಬ ಪ್ಲೇಯರ್ ಇದ್ದಾಗ ಅವ್ರನ್ನ ಬೇಸ್ ಪ್ರೈಸ್ನ ಏರ್ಸ್ಬಿಟ್ಬಿಟ್ಬಿಡೋರು.
ಹೌದೌದು
ಆಕ್ಷನ್ಗೆ ಒಂದು ಅವನು ಬೆಲೆ ಒಂದು 50 ಲಕ್ಷ ಆಯಿತಾ, ಒಂದು 5-6 ಕೋಟಿವರೆಗೆ ತಂದು ಬಿಟ್ಬಿಡೋದು, ತೊಗೊಂಡವ್ನು ಲಾಸು.
ಹೌದು ಹೌದು. ಹ್ಞೂ
ಇವ್ರು ಹೆಂಗಂದ್ರೆ ತಮ್ಮ ದುಡ್ಡು ಕೊನೆಯವರೆಗೂ ಇಟ್ಕೊಂಡಿರೋರು, ಕೊನೆಗೆ ಯಾರೋ ಒಂದಿಷ್ಟು ಜನ ಹೋಗಿರಲ್ವೋ ಒಳ್ಳೊಳ್ಳೆ ಪ್ಲೇಯರ್ನ ಪಿಕ್ ಮಾಡ್ಕೊಬಿಡೋರು.
ಹ್ಞೂ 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 ಯಾರು? ಹ್ಞೂ ಹ್ಞೂ Yes sir, yes sir, yes.
ಹಂಗಾಗಿ ಅವ್ರು ಒಳ್ಳೆ ಟೀಮ್ ಕಟ್ಟಿದ್ರು. so ಇದನ್ನು ನಾವು ಅನುಸರಿಸ್ಬೇಕು ಅವ್ರು ನೋಡಿಕೊಂಡು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.